ಏಯ್, ನಮ್ಮ ಜಯ ಅಂದ್ಬಿಟ್ರೆ ಏನಿಲ್ಲ ನೋಡು, ನಮ್ಮ ಜಯ ಅವಳು. ಹ್ಞೂ, ನನ್ನ ಜಯ ಕಣೋ, ನನ್ನ ಜಯ. ಏನೇನು ಇವಾಗ ಎಲ್ಲ ಬಂದು ಬೆಳೆ ತಾಲಿಯಾನು ನನ್ನ ಜಯ ಅಂತಾನೆ. ಏಯ್, ನಮ್ಮ ಜಯ್ಯನ ಬಗ್ಗೆ ನಾನೆಲ್ಲ ತಿಳ್ಕೊಂಡೆ ಕಣೋ ಬಂದಿರೋದು, ನಾನೆಲ್ಲ ತಿಳ್ಕೊಂಡೆ ಬಂದಿರೋದು. ಅವಳು ಮದ್ಯದಾಗ್ಲಿ ಏನಾನ ಮಾಡ್ಬಿಟ್ಟಿದ್ದೀಯ ಅಂದ್ರೆ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ ನನ್ನ ಮಗನೇ. ಈಗಲೇ ಪೊಲೀಸ್ನವ್ರಿಗೆ ಫೋನ್ ಮಾಡ್ಬಿಡ್ತೀನಿ. ಓ, ನಾನು ಅವಳ ಬಗ್ಗೆ ಎಲ್ಲ ತಿಳ್ಕೊಂಡೆ ಬಂದಿರೋದು. ಅವಳಿಗೆ ಏನು ಕೊರತೆ ಆಗ್ಬಾರ್ದು, ನಾನು ಅವಳು ನಂಗೆ ನೋಡ್ಕೊಂತೀನಿ. ಹಾಂ, ನಿಮ್ಮಂಥವ್ರಿಂದ ನಾ ಅವಳನ್ನ ಎಷ್ಟು ಅಯ್ಯ ಅನ್ಸಿದಿರ ಅಂತ ನನಗೆಲ್ಲ ಗೊತ್ತೈತೆ, ಎಲ್ಲ ನೋಡಿದ್ದೀನಿ ನಾನು. ಹಾಂ, ನಾನೇ ಎಲ್ಲ ವೀಡಿಯೋದಾಗ ಎಲ್ಲ ನೋಡಿ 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 ನಮ್ಮ ಜಯಮ್ಮನ ಬಗ್ಗೆ ನಮ್ಮ ಜಯ್ಯನ ಬಗ್ಗೆ ನಾನೆಲ್ಲ ತಿಳ್ಕೊಂಡಿದ್ದೀನಿ. ಅದಕ್ಕೇನೆ ಇವಳಿಗೆ ನ್ಯಾಯ ಕೊಡಿಸ್ಲೇಬೇಕು. ಎಲ್ಲವನ್ನೂ ಮೋಸ ಮಾಡಿದ್ರು ನಮ್ಮ ಜಯ್ಯಗೆ ಅಂತ ಹೇಳಿ ನೀನು ಹಂಗೇನೆ ದಿಮ್ಗಿರೋ ತಕನ ನಮ್ಮ ಜಯ ಜಯಶ್ರೀ ಜಯಶ್ರೀ ಅಂತ ಹೇಳಿ ಓಡಾಡ್ಕೊಂಡು ಇದ್ದೆ ಕಣೋ. ನಿನ್ನಂಗೆ ನಾನು ಮೋಸ್ಕಾರ ಅಲ್ಲ ಕಣೋ, ಮೋಸ್ಕಾರ ಅಲ್ಲ ನಾನು. ನಾನೆಲ್ಲ ತಿಳ್ಕೊಂಡೆ ಬಂದಿರೋದು. ಹಾಂ, ನಾನೆಲ್ಲ ತಿಳ್ಕೊಂಡೆ ಬಂದಿರೋದು. ಇಲ್ಲೋಡು, ನಾನು ಅವಳನ್ನ ಹೆಂಗೆ ನೋಡ್ಕೊಂತೀನಿ ನೋಡು. ಹ್ಞೂ, ಏನು ಕೊರತೆ ಆಗ್ಬಾರ್ದಲ್ಲಿ ನೋಡು, ನಾನು ಹೆಂಗೆ ನೋಡ್ಕೊಂತೀನಿ ಅಂತ. ಅವಳಿಗೆ ನ್ಯಾಯ ಸಿಗಬೇಕು ನಮ್ಮ ಜಯ್ಯಗೆ, ನಮ್ಮ ಜಯ ಖುಷಿ ಖುಷಿಯಾಗಿರ್ಬೇಕು, ನಮ್ಮ ಜಯ್ಯನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ಕಣ ಬಂದಿರೋದು ನಾನು.
ನೋಡು, ಇದು ನೋಡು ನೋಡು ನಮ್ಮ ಅಂಕಲ್ ನೋಡು. ಏಯ್ ನೀನು ಇಲ್ಲೋಡು, ನನಗೆ ಹೆಂಗೆ ಮೋಸ ಮಾಡ್ದ ನನ್ನ ಮಗನೇ. ನಿನ್ ಕಣ್ಣೆದ್ರೆ ನಾನು ನಮ್ಮ ಅಂಕಲ್ ಹಂಗೆ ಇರ್ತೀವಿ, ನೋಡ್ತಾ ಇರು. ಅವ್ರು ನನ್ಗೆ ಹೆಂಗೆ ನೋಡ್ಕೊಂತಾರೆ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಮಕ್ಕಳು ಎಲ್ಲ ಮೋಸ ಮಾಡಿರು ಜಯ ನಿನಗೆ. ಹಾಂ, ನಾನು ನಿನ್ನ ನೋಡ್ಕೊಂತೀನಿ ಅಂತ ಹೇಳಿ ಬಂದಿರೋದು. ಯಾವುದೇ ರೀತಿ ಸಂಬಂಧ ಅಂತ ತಿಳ್ಕೊಬೇಡ. ಅವ್ರದ್ದು ನಮ್ಮದು ಭಾಳ ವಿಶ್ವಾಸ. ಹ್ಞೂ, ವಿಶ್ವಾಸ ಅಷ್ಟೇನೆ, ವಿಶ್ವಾಸ. ಹಾಂ, ನಾವು ಇನ್ನೀಗ ನಿನ್ನಂಥ ಲೋಪ ನನ್ನ ಮಕ್ಕಳನ್ನಲ್ಲಿ ಪಟ್ಟು ನಾನು ಮುಸ್ ನೋಡಲ್ಲ. ಹಾಂ, ಏಯ್ ನಿನ್ ಮುಂದೆ ಬಂದ್ರೆ ನೀನು ಎಡ್ಗಣ್ಣಾಗೂ ನೋಡಲ್ಲ. ನನ್ನ ನನ್ನ ಕಾಲಿನ ಧೂಳಿಗೆ ಸಮಾನ ನೀನು ಈ ಪಟ್ಟು. ಗಳಪ್ಪ, ಈ ಒಳ್ಳೆ ಚೆನ್ನಾಗಿ ಕಾತ್ಕೊಂಡ್ಲಸ್ಮಕ್ಕ. ಏ ಗುದ್ದಾಡ್ಬೇಡ್ರಿ, ಸುಮ್ಕಿರ್ರಿ ಜಯಮ್ಮ, ಅದ್ ಯಾಕಂಗ್ ಗುದ್ದಾಡ್ತೀರಾ? ಸೆಲೆ ಸೆಲೆ ಆಡ್ಕೊಂತಾರೆ. ಅಲ್ಲ, ಹಂಗಾದ್ರೆ ಅಂಕಲ್ಗೆಲ್ಲ ಗೊತ್ತೇನು ಜಯಮ್ಮನ ವಿಷಯ?
ಎಲ್ಲ ಗೊತ್ತು ನನಗೆ, ಎಲ್ಲ ಗೊತ್ತು ಲಕ್ಷ್ಮಕ್ಕ ಅವರೇ. ಇವ್ರು ಮಾಡಿರೋದು ಅನ್ಯಾಯ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ, ಚೆನ್ನಾಗಿರೋ ತಕ ಜಯ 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 ಅಂತ ಹೇಳಿ ಓಡಾಡ್ಕೊಂಡು ಇವಾಗ ಹೆಂಡ್ತಿ ಬತ್ತಿದಂಗೆ ಹೆಂಡ್ತಿ ಜೊತೆಗೆ ನೀನು ಹೆಂಗಿದೀಯಾ? ಹಾಂ, ಏನಾಗಬೇಕು ಇವ್ರ ಪಾಡು? ಹಾಂ, ಇವ್ರು ಹೆಂಗೆ ಏನು ಅಂತ ಸ್ವಲ್ಪನಾದರೂ ಯೋಚನೆ ಮಾಡಿದ್ಯಾ? ಯೋಚನೆ ಮಾಡ್ದಲೆ ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ, ಅಲ್ಲ ನೀನು ಮಾಡಿರೋ ಮೋಸ ಎಂಥದ್ದು ಅಂತ ಸ್ವಲ್ಪ ಎಚ್ಚರಿಕೆ ನೋಡೋ. ನಾನು ಹೆಂಗೆ ನೋಡ್ಕೊಂತೀನಿ ನೋಡ್ತಾ ಇರ್, ನಮ್ಮ ಜಯಗೆ ಏನು ಕಡಿಮೆ ಆಗಬಾರ್ದು.
ಓ ಅಂಕಲ್ ಜೋರಾಗಿದಾರಮ್ಮ ನಿಂಗಜ್ಜಿ, ಅಂಕಲ್ ಭಾಳ ಜೋರಾಗೈತಿ. ಅದೇನು ಅನ್ಕೊಂಡಿದ್ಯಾ ನೋಡು. ಹ್ಞೂ ಇಲ್ಲೋಡು, ನೀನು ಅವೆಲ್ಲ ಬಿಟ್ಟಿರ್ಬೇಕು, ಬಿಟ್ಟು ಬಿಡ್ಬೇಕು. ಮೊದ್ಲು ನಂಗೆ ನನ್ನ ಮೇಲೆಲ್ಲ ನೀನು ಇದು ಮಾಡೋದು. ಇಲ್ಲೋಡು, ನಾನು ನಿನ್ನ ಪಟೇ ಎಡ್ಗಣ್ಣಾಗೂ ನೋಡಲ್ಲ ನಾನು ನಿನ್ನ. ಹ್ಞೂ, ಎಷ್ಟು ಮೋಸ ಮಾಡಿದ್ಯಾ ಮನ್ಯಾಳ, ಮನ್ಯಾಳಾಗೋಗ. ಹ್ಞೂ, ಅಲ್ಲ ಎಂಟು ಜೊತೆ ಸೇರ್ಕೊಂಡು ಹೊಲ ಮನೆ ಹಸ್ರಿ ಮಾಡಿಸ್ಕೊಂಬಕ್ಕಾಗಿನ ಎಷ್ಟಿದ್ನ ಮಾಡ್ದೆ ಹೇಳು. ಹಾಂ, ಚೆನ್ನಾಗಿ ಇತ್ಕೊಂಡು ನನ್ನ ಮನೆಯಕ್ಕೆ ಬಂದು ಚೆನ್ನಾಗಿರೋ ನಂಗೆ ನಾಟಕ ಮಾಡಿ ಚೈನಾ ಕಿಶಮ ತಕನ ನಾನು ಅತ್ತೆ ಮತಿ. ಹಾಂ, ಅದೆಲ್ಲ ಗೊತ್ತಾತ್, ನಾನು ಹಾಕಿಸ್ಲಿಲ್ಲ. ಓ, ನೀನು ನಾನೇ ಮೋಸ ಮಾಡ್ಬೋದು. ಹ್ಞೂ, ನಾನು ಇಲ್ಲೋಡೆ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಇವತ್ತು ಯಾರಿಗೂ ಅನ್ಯಾಯ ಮಾಡಿಲ್ಲ ಗೊತ್ತೇ. ನಾನು ಇವತ್ತು ಇಲ್ಲೋಡು, ನಾನೊಂದು ಭಾಗ ಆದರೆ ದೇವ್ರೊಂದು ಭಾಗ ಆದ್ರೆ ನಾನೊಂದು ಭಾಗ ಇವತ್ತು. ಹ್ಞೂ, ನಾನು ಹಂಗಿರೋದು. ಹ್ಞೂ, ನಾನು ದೇವ್ರಿದ್ದಂಗೆ ನಾನು. ಶಿವನೇ ಪರಮಾತ್ಮ. ಹ್ಞೂ.
ದೇವ್ರೊಂದು ಭಾಗ ಆದ್ರೆ ಅವಳೊಂದು ಭಾಗ ಅಂತ. ಹ್ಞೂ ಇಲ್ಲೇ ಅಡ್ಡಡ್ ಬೀಳೆ ನಿಂಗಜ್ಜಿ, ದೇವರಾಗಿ ಅವಳು ನಮ್ಮ ಜಯ್ಯಕ್ಕಯ್ಯ. ಹ್ಞೂ ದೇವ್ರಿದ್ದಂಗೆ ಕೈ ಮುಗ್ಗೇ ನಿಂಗಜ್ಜಿ, ಯಾತನಿದ್ರು ಬೇಡಿಕೆ ಜಯಮ್ಮ ವರ ಕೊಡಮ್ಮ, ಜಯಮ್ಮ ವರವ ಕೊಡೆ, ಜಯಮ್ಮ ವರವ ಕೊಡೆ, ಕಾಲಿಗೆ ಬೀಳುವೆನು ವರವ ಕೊಡೆ, ಬೆಳಗೆದ್ದು ಬೇಡುವೆನು ವರವ ಕೊಡೆ, ವರವ ಕೊಡೆ. ಲಸ್ಮಕ್ಕ ನಿನ್ ತಮಾಷೆ ಮಾಡಬೇಡ, ಸುಮ್ಕಿರು. ಅಲ್ಲ ದೇವ್ರನ್ ಭಾಗ ಆದ್ರೆ ನಾನೊಂದು ಭಾಗ ಅಂದಲ್ಲ ಅದಕ್ಕೆ. ಹ್ಞೂ ಒಲಿದು ಬಾರೆ ಜಯಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಜಯಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರತೋದಿನಿ, ನಮ್ಮ ಮನೆಯಲ್ಲಿ ಜಯಮ್ಮ ಬಂದು ನೆಲಸಮ್ಮ, ಜಯಮ್ಮ ಬಂದು ನೆಲಸಮ್ಮ. ಈ ಲಸ್ಮಕ್ಕ ಒಳ್ಳೆ ಲಸ್ಮಕ್ಕ ಸುಮ್ಕಿರು. ದೇವ್ರೊಂದು ಭಾಗ ಆದ್ರೆ ನಾನೊಂದು ಭಾಗ ಅಂದ್ರು. ಅದಕ್ಕೆ ಶುಕ್ರವಾರ ಬೇರೆ. ಹ್ಮ್ ಅದಕ್ಕೆ ವರವ ಕೊಡೆ ಜಯಮ್ಮ ವರವ ಕೊಡೆ, ಬೆಳಗೆದ್ದು ಬೇಡುವೆನು ವರವ ಕೊಡೆ ಜಯಮ್ಮ, ವರವ ಕೊಡೆ ಜಯಮ್ಮ ವರವ ಕೊಡೆ. ಈ ಲಸ್ಮಕ್ಕಗಂತೂ ಗೊತ್ತಾಗಲ್ಲ ಕಣ. ಹ್ಞೂ ಸುಮ್ಮನೆ ಲಸ್ಮಕ್ಕ, ನಾವೇನೋ ಸೀರಿಯಸ್ ಮಾತಾಡ್ಬೇಕಾದ್ರೆ ಇವಳ್ದೊಂದು ತಮಾಷೆ. ಹಾಂ
ನೋಡು, ನಾನು ಜೈಯನ್ ಹೆಂಗೆ ನೋಡ್ಕೊಂತೀನಿ ನೋಡ್ತೀನಿ. ನೀನು ಕೈ ಬಿಟ್ಟಿದ್ಯಾ ಇಲ್ಲೋಡು, ನಿನ್ನಂಗೆ ನಾನು ಮೋಸ ಮಾಡ ಅಂತನಲ್ಲ. ಇವತ್ತು ಅವಳಿಗೆ ಅನ್ಯಾಯ ಆಗೈತೆ, ನ್ಯಾಯ ಕೊಡಬೇಕು ಅಂತಲೇ ಬಂದಿದ್ದೀನಿ. ನೋಡ್ಕೊಂತೀನಿ ನೋಡು, ನಮ್ಮ ಜೈಗೆ ಏನು ಕೊರತೆ ಆಗ್ಬಾರ್ದು ಹಂಗೆ ನೋಡ್ಕೊಂತೀನಿ. ಇನ್ನೊಂದು ದಿವಸ ಏನೋ ಮದ್ಯದ ಬಡಿಯೋದೆಲ್ಲ ಮಾಡ್ಬಿಟ್ಟಿದ್ದೀನಿ ಅಂದರೆ ಕಂಪ್ಲೇಂಟ್ ಕೊಟ್ಟು ಬೆಂದೆತ್ತಿಸ್ಬಿಡ್ತೀನಿ. ಈಗಲೇ ಪೊಲೀಸ್ನರಿಗೆ ಫೋನ್ ಮಾಡ್ತಿದ್ದೆ, ಏನೋ ಒಂದ್ಸತಿ ಬಿಡು ಅಂತೇಳಿ ವಾರ್ನಿಂಗ್ ಮಾಡ್ತಾ ಇದ್ದೀನಿ.
ಓಯ್, ಏನು ಎದುರಿಸ್ತಾ ಇದೀಯಾ ನೀನು? ಎದುರಿಸ್ತಾ ಇದೀಯಾ? ಹಾಂ, ಕಟ್ಕೊಂಡು ಗಂಡಂಗೆ ಮೋಸ ಮಾಡ್ಯವಳೆ, ನಾನೇ ಮೋಸ ಮಾಡ್ಯವಳೆ. ಈಗ ಯಾವನ ನೀನು ಬೆಳೆ ತಲೆಯನು ಬೆಳೆ ತಲೆಯ ನನ್ನ ಮಗನೇ. ಏಯ್ ಹೋಗಾಲೇ ಹೋಗ, ನಾನು ನಿನಗೆ ಹೆದ್ರಿಕೆಂಬ್ತೀನಿ.
ಮಗಳೇ ಈಗ ಒಳ್ಳೆ ಇದು ಗಿಣಿರಾಜ ರೈಜ್ ಆಗ್ಬಿಡ್ತಪ್ಪ. ಗಿಣಿರಾಜ ಸುಮ್ಕಿರಪ್ಪ, ಎಲ್ಗೋಗ್ಯಾಳ ಇವಳು? ಹ್ಮ್ ಅಲ್ಲ ಇವಳು ಕಾಣಿಸ್ತಿಲ್ಲ ಅಲ್ಲ, ಎಲ್ಗೋದ್ಲು ನಿಮ್ಮಯ್ಯಮ್ಮ? ಕಾಣಿಸ್ತಿಲ್ಲ. ಅವಳ ಅತ್ತ ಹೋಗ್ಯಾಳಪ್ಪ, ಕಾಣಿಸಲ್ಲ. ಹ್ಮ್ ಊರಿ ಪರಿಗೆ ಹೋಗಿ ಅವಳೆ ಅದಕ್ಕೆ ಗಿಣಿರಾಜ ಇವಾಗ ಯಮನ್ ಮೇಲೆ ರೈಜ್ ಆಗ್ಬಿಟ್ಟವನೆ. ಕಾರ್ಯ ಕಾರ್ಯ ನೀನು ಹೇಳ್ತೀನ, ಕಾರ್ಯ ಇಲ್ಲಿ ಹೇಳ್ತೀನಿ. ಓಹೋ ಸೀನು ಬಿತ್ರಿ ಅವಳು, ಸೀನು ಬಿತ್ರಿ. ಹ್ಞೂ ಅವಳು ಚಿನ್ನಮ್ಮ ಅಲ್ಲ, ಹ್ಞೂ ಚಿನ್ನಮ್ಮ ಚಿನ್ನಮ್ಮ ಅವಳು, ಚಿನ್ನಮ್ಮ ಅಲ್ಲ ಚಿನ್ನಮ್ಮ. ಹಾಂ ಹೆಂಗಾಡ್ತಾಳು ಹಂಗೇನಿ. ಓಹೋ ಅವಳ ಮಾತು ಕೇಳ್ಕೊಂಡು ನೀನು ಕುಣ್ದಲ್ಲ ಇವತ್ತು ಅವನು ಓಸು. ಹ್ಞೂ ಅವಳಿವಾಗ ನಿನ್ನ ಇಲ್ಲಡು ಮನೆ ಕೆಲಸ ನಿಕ್ಕೊಂಡಂಗೆ ಇಕ್ಕೊಂಡವಳೆ. ಹಾಂ ಇವಾಗ ಅತ್ಲಾಗ ಅತ್ಲಾಗ ಬಿಡೋಕ್ಕಾಗ್ತಿಲ್ಲ. ಮತ್ತು ನನಗೆಲ್ಲ ಗೊತ್ತು, ಇವಾಗ ನನ್ನ ತಕ್ಕ ಬೆಸ್ಕೊಂಡು ಬರೋಕ್ಕಾಗಿನ ಇಲ್ಲೋಡು. ನಾನು ನಮ್ಮ ಅಂಕಲ್ ಇರೋವರೆಗೂ ನಾನು ಯಾವನಿಗೂ ಹೆದ್ರಿಕೆಮಲ್ಲ. ಹ್ಞೂ ನಮ್ಮ ಅಂಕಲ್ ಎಲ್ಲರನ್ನೂ ಕಂಡವ್ರೆ. ಈಗ ಈಗ ಫೋನ್ ಮಾಡಿ ನಮ್ಮ ಪೊಲೀಸ್ ಜೀಪೆ ಬರುತ್ತೆ. ನಮ್ಮ ಅಂಕಲ್ ದುಡ್ಡು ಕಾಸ್ನಾಗೆ ಯಾವುದಕ್ಕೂ ಬರ ಇಲ್ಲ ನಮ್ಮ ಅಂಕಲ್ ಹಾಗೆ. ಅಯ್ಯೋ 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 ಅಯ್ಯೋ, ಹಂಗಾರೆ ಅಂಕಲ್ಲು ಬೋಲ್ ಸಾವ್ಕಾರ್ರೇನು? ಅಂಕಲ್ ಹಂಗಾರೆ ಮನೆ ಕಡೆ ನೀವು ಚೆನ್ನಾಗಿದ್ದೀರಾ ಅನ್ಸುತ್ತಲ್ವಾ?
ನಾವೀಗ ಎಷ್ಟು ಬಾಡಿಗೆ ದುಡ್ಡು ಬರುತ್ತೆ ನನಗೆ ಇಲ್ಲೋಡು, ಬಾಡಿಗೆ ದುಡ್ಡಾಗೇನೆ ನಮ್ಮ ಜಯ್ಯುಗೆ ನಾನು ಸಾಕ್ತೀನಿ. ಹ್ಞೂ ಬಾಡಿಗೆ ದುಡ್ಡು ಬರೋದೆಲ್ಲ ನಮ್ಮ ಜಯ್ಯನ್ಗೆ ಆಗ್ಬಿಡ್ಲೇಳು ಅಷ್ಟೇ. ನನ್ನ ತಲೆ ಕೆಡಿಸ್ಕೊಂಬಲ್ಲ, ಎಷ್ಟಾಗುತ್ತೆ ಆಗಲಿ. ನನ್ನ ಮಗನೇ, ನಮ್ಮ ಜಯ್ಯನ್ ಸುದ್ದಿಗೆ ಏನಾದರೂ ಬಂದಿದೆಯಾ, ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ನಮ್ಮ ಜಯ್ಯನ್ ಸುದ್ದಿಗೆ ಏನಾದರೂ ಬಂದ್ಬಿಟ್ಟಿದ್ಯಾ ಅಂದರೆ ನಿನಗೆ ಗ್ರಾಚಾರ ನೆಟ್ಟಗಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಇಲ್ಲಿಗೆ ಸುಮ್ಮನಾದ್ರೆ ಸರಿ, ಇನ್ನ ಏನಾನ ಕೆಣ್ಕೊಂಡು ಬಂದಿದೀಯಾ ಅವಳ ಮೇಲೆ ಒದಿಯೋದು ಬಡಿಯೋದು ಬೈಯೋದು ಏನಾದರೂ ಮಾಡ್ಬಿಟ್ಟಿದೀಯ ಅಂದ್ರೆ ನಿನಗೆ ಗ್ರಾಚಾರ ನೆಟ್ಕಿರೋದಿಲ್ಲ ನೋಡಿ, ಹೇಳಿರ್ತೀನಿ.
ಬರ್ತೀನಿ, ಅದೇನು ಮಾಡ್ಕೊಂತೆ ಮಾಡ್ಕೆ, ನಾನು ಅದು ಏನು ಮಾಡ್ಬೇಕು ಅದನ್ನು ಮಾಡೇ ಮಾಡ್ತೀನಿ. ಹ್ಞೂ, ನೀನು ಯಾವನಲ್ಲಿ ಹೇಳಕ್ಕೆ ಹೋಗ, ಅದೇನು ಮಾಡ್ತೀಯ ಮಾಡು. ಏಯ್, ನಾನು ನಿನ್ನ ನೋಡು ಬಾರಿಸ್ಬಿಡ್ತೀನಿ.
ಅಂಕಲ್ ಏನಾನ ಮುಟ್ ನೋಡು ಅಣ್ಣ, ಏನಿಲ್ಲ. ಆ ಕಂಬಿ ಎಣಿಸ್ಬೇಕು, ಒಂದು ಎರಡು ಮೂರು ನಾಲ್ಕು ಅಂತ ನಿನ್ಕಂಡು ಎಣಿಸ್ಬೇಕು, ಹಂಗೆ ಮಾಡ್ತೀನಿ. ಲೋಪರ್ ಲೋಪರ್ ನನ್ನ ಮಗನೇ, ನಮ್ಮ ಅಂಕಲ್ ಏನಾನ ಮುಟ್ ನೋಡು. ಓ ನಮ್ಮ ಅಂಕಲ್ ಪವರ್ ಏನು ಅಂತ ನಿನಗಿನ್ನೂ ಗೊತ್ತಿಲ್ಲ. ಜಯಕಯ್ಯ ಸುಮ್ಕಿರು, ಹಾ ಅದು ಯಾಕಂಗೆ ಇದು ಮಾಡ್ಕೊಂತೀಯ? ಸುಮ್ಕಿರ್ ಜಯಕಯ್ಯ. ಹ್ಞೂ ಜಗಳ ಆಡ್ಬೇಡ ಸುಮ್ಕಿರೇ. ಅದೇ ಬಿದೆ ನಿನ್ ಕಡೆ ಗಿಣಿರಾಜಪ್ಪ, ಸುಮ್ಕಿರು ನೀನನ ಗಿಣಿರಾಜ. ಹಾ ಅಲ್ಲ ನೀನು ಹಿಂಗೆ ಮಾಡ್ತೀಯಲ್ಲ, ನೀನು ಬಿಸಾಕ್ತಾನು ಸುಮ್ಮನಿರ್ಬೇಕಪ್ಪ, ಸವಾಸಕ್ಕೆ ಹೋಗ್ಬಾರ್ದು ಬೇಡ ಅಂತೇಳಿ ಬಿಸಾಕಿದ್ಮೇಲೆ ಅಲ್ವೇ ನಿಂಗಜ್ಜಿ? ಅದೇ ಮತ್ತೆ ಮಾತಾಡಿಸ್ತಿರ್ಲಿಲ್ಲ ನೀನು. ನಿನ್ನ ಹೆಂಡತಿ ಮಾತು ಕೇಳಿಸಿ ನಮ್ಮನ್ನ ಮಾತು ಕೇಳಿಸಿ ನಮ್ಮನ್ ಜೊತೆಗೆ ಇದೆಯಾ, ನಮ್ಮನ್ ಜೊತೆಗೆ ಇರಬೇಕು. ಜಯಮ್ಮನ್ ಯಾಕೆ ಮಾತಾಡ್ಸಕ್ ಹೋಗ್ತೀಯಾ? ಅದೇ ಮತ್ತೆ ಯಾರ್ದಾದ್ರೂ ನ್ಯಾಯ ನ್ಯಾಯ, ನೀನು ಹಂಗೆ ಮಾಡಬಾರ್ದು. ಇವಾಗ ಸುಮ್ಮನಾಗಿದ್ಯಾ ತಾನೆ, ಅವಳು ಅವಳು ಇಷ್ಟ, ಹಾಂ ಜಯಕ್ಕನ ಇಷ್ಟ, ಅವಳು ಹೆಂಗೆ ಬೇಕಾದ್ರೂ ಇರ್ತಾಳೆ, ಅವಳು ಯಾರ ಜೊತೆಗಾನ ಓಡಾಡ್ತಾಳೆ, ಯಾರ ಜೊತೆಗಾದ್ರೂ ಮಾತಾಡ್ತಾಳೆ, ಅವಳು ಹೆಂಗಾದ್ರೂ ಇರ್ತಾಳೆ, ಜಯಕ್ಕನ ಇಷ್ಟ ಅದು. ಅದೇ ಮತ್ತೆ ನನ್ನ ಇಷ್ಟ. ಇವನು ಯಾವನು, ಇವನು ಯಾವ ಊರು ಲೋಪರ್ರು? ಹಾಂ ನನ್ ಬಂದು ಕೇಳ್ತಾ ಇದ್ದಾನಲ್ಲ, ಇವನ್ಗೆ ಎಷ್ಟಿರಬೇಕು? ಹಾಂ ಅದು ನನ್ನ, ಓಹೋ ಅದು ನನ್ನ. ಹಾಂ ನಾನು ಯಾವ ಜೊತೆಗಾನ ಓಡಾಡ್ತೀನಿ, ನಿನಗೆ ಏನಲ್ಲೇ ಬೇಕು ಲೋಪರ್ ಲೋಫರ್ ಲೋಫರ್ ನೀನು.
ಇನ್ನೊಂದ್ಸತಿ ಏನಾನ ಮಾ ಈಗ ನೋಡಿ, ಇದೇ ಲಾಸ್ಟ್ ವಾರ್ನಿಂಗ್ ನಾನು ಕೊಡ್ತಾ ಇರೋದು, ಏನಿಲ್ಲ.
ಯಪ್ಪ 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 ನಿಂಗಜ್ಜಿ ಅಂಕಲ್ ಜೋರಮ್ಮ, ಅಂಕಲನು ಪವರ್ ಆಗೈತಿ, ಗನವಾಗಿ ಪವರ್ ಬಂದೈತೆ ಅಂಕಲ್ಗೆ. ದೇವ್ರು ಒಂದು ಭಾಗ ಆದರೆ ನಮ್ಮ ಜಯ್ಯಕ್ಕ ಒಂದು ಭಾಗ. ಹ್ಞೂ ಶುಕ್ರವಾರ ಇವತ್ತು. ಹ್ಞೂ ದೇವ್ರೊಂದು ಭಾಗ ಆದ್ರೆ ಅವಳೊಂದು ಭಾಗ ಅಂತ ಹೇಳಿಳ. ಅದಕ್ಕೆ ವರವ ಕೊಡೆ ಜಯ್ಯಮ್ಮ ವರವ ಕೊಡೆ, ಬೆಳಗೆದ್ದೆ ಬೇಡುವೆನು ವರವ ಕೊಡೆ ವರವ ಕೊಡೆ, ಮುಂಜಾನೆ ಮುಡಿಯುಟ್ಟು ಬೇಡುವೆನು ವರವ ಕೊಡೆ ವರವ ಕೊಡೆ ಜಯ್ಯಮ್ಮ ವರವ ಕೊಡೆ, ಬೆಳಗೆದ್ದು ಬೇಡುವೆನು ವರವ ಕೊಡೆ ಜಯ್ಯಮ್ಮ ಜಯ್ಯಮ್ಮ ಬಿಲ್ಡಪ್ ಜಯಮ್ಮ. ಅಂಕಲ್ ಜೋರಾಗೈತೆ, ನಾನೇನೋ ಸ್ವಲ್ಪ ಸ್ವಲ್ಪ ಹಿಂಗೆ ಇಷ್ಟ ಆಯ್ತಾ ಹಾಡು ಹೇಳ್ದೆ ಅಷ್ಟೇ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.